December ತಿಂಗಳಲ್ಲಿ ಹಲವು ಪ್ರಮುಖ ಆರ್ಥಿಕ ಬದಲಾವಣೆಗಳು ಸಂಭವಿಸಲಿವೆ. ಮುಖ್ಯವಾಗಿ ಗ್ಯಾಸ್ ಸಿಲಿಂಡರ್ ಬೆಲೆಯಲ್ಲಿ ಹೆಚ್ಚಳ, ಎಸ್ ಬಿಐ ಸೇರಿದಂತೆ ಇತರ ಬ್ಯಾಂಕ್ಗಳ ಕ್ರೆಡಿಟ್ ಕಾರ್ಡ್ಗಳ ನಿಯಮಗಳಲ್ಲಿನ ಬದಲಾವಣೆ, ಟ್ರಾಯ್ನ ಹೊಸ ನಿಯಮಗಳು ಸೇರಿವೆ. ಅಲ್ಲದೆ ಡಿಸೆಂಬರ್ನಲ್ಲಿ ಎಷ್ಟು ದಿನ ಬ್ಯಾಂಕ್ ರಜೆಗಳಿದೆ, ಆಧಾರನ ಉಚಿತವಾಗಿ ನವೀಕರಿಸುವ ದಿನಾಂಕ ಯಾವುದು, ತಡವಾಗಿ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸೋಕೆ ಕೊನೆಯ ದಿನಾಂಕ ಯಾವುದು ಅನ್ನೋದನ್ನು ಗಮನಿಸೋಣ. ಮೊದಲನೇದಾಗಿ ಗ್ಯಾಸ್ ಸಿಲಿಂಡರ್ ದರದ ವಿಚಾರ. ಸಾಮಾನ್ಯವಾಗಿ ಪ್ರತಿ ತಿಂಗಳ ಮೊದಲ ತಾರೀಕಿನಂದು ತೈಲ ಮಾರುಕಟ್ಟೆ ಕಂಪನಿಗಳು ಎಲ್ಪಿಜಿ ಬೆಲೆಗಳನ್ನು ಪರಿಷ್ಕರಿಸೋದು ರೂಢಿ. ಯಾವುದೇ ಬದಲಾವಣೆ ಇರಬಹುದು ಅಥವಾ ಇಲ್ಲದೆ ಇರಬಹುದು. ತೈಲ ಮಾರುಕಟ್ಟೆ ಕಂಪನಿಗಳು ಎಲ್ಪಿಜಿ ಸಿಲಿಂಡರ್ ಬೆಲೆಗಳಿಗೆ ಮಾಸಿಕ ಪರಿಷ್ಕರಣೆಗಳು ದೇಶೀಯ ದರಗಳಲ್ಲಿ ಬದಲಾವಣೆಗಳನ್ನು ಮಾಡಬಹುದು. ಈ ಹೊಂದಾಣಿಕೆಗಳು ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಟ್ರೆಂಡ್ಗಳು ಮತ್ತು ನೀತಿಗಳ ಮೇಲೆ ಅವಲಂಬಿತವಾಗಿರುತ್ತೆ. ಇದು ಮನೆಯ ಬಜೆಟ್ಗಳ ಮೇಲೆ ಸಂಭಾವ್ಯವಾಗಿ ಪರಿಣಾಮ ಬೀರುತ್ತೆ. ಅಕ್ಟೋಬರ್ನಲ್ಲಿ ವಾಣಿಜ್ಯ ಎಲ್ಪಿಜಿ ಸಿಲಿಂಡರ್ ಬೆಲೆಯಲ್ಲಿ 48 ರೂಪಾಯಿ ಹೆಚ್ಚಳ ಮಾಡಲಾಗಿತ್ತು. ಆದರೆ ದೇಶೀಯ ಅನಿಲ ದರಗಳು ಬದಲಾಗಿರಲಿಲ್ಲ. December 1ರಂದು ಬದಲಾವಣೆ ಆಗ್ಲೂಬಹುದು. ಎರಡನೇದಾಗಿ ಟೆಲಿಕಾಂ ವಲಯದಲ್ಲಿನ ಬದಲಾವಣೆ. ಟ್ರಾಯ್ನ ಸಂದೇಶ ಪತ್ತೆ ಹಚ್ಚುವಿಕೆ ನಿಯಮಗಳು ಟೆಲಿಕಾಂ ಕಂಪನಿಗಳಿಗೆ ಯಾವಾಗಿನಿಂದ ಅನ್ವಯಿಸಲಿವೆ ಅನ್ನೋದು ಗೊತ್ತಾಗಬಹುದು. ಒಟಿಪಿ ವಂಚನೆಗಳನ್ನ ಎದುರಿಸೋಕೆ ಭಾರತೀಯ ಟೆಲಿಕಾಂ ನಿಯಂತ್ರಣ ಪ್ರಾಧಿಕಾರ ಅಂದ್ರೆ ಟ್ರಾಯ್ ಇದೇ ನವೆಂಬರ್ 30ರ ಒಳಗೆ ಸಂದೇಶ ಪತ್ತೆ ಹಚ್ಚುವಿಕೆಯನ್ನ ಸಕ್ರಿಯಗೊಳಿಸೋಕೆ ಟೆಲಿಕಾಂ ಪೂರೈಕೆದಾರರಿಗೆ ಸೂಚನೆ ನೀಡಿದೆ. ಇದಕ್ಕಾಗಿ ಮೊದಲು ಅಕ್ಟೋಬರ್ ಗಡುವನ್ನ ನಿಗದಿಪಡಿಸಲಾಗಿತ್ತು. ಆದರೆ ಆಪರೇಟರ್ಗಳು ಹೆಚ್ಚಿನ ಸಮಯಕ್ಕಾಗಿ ವಿನಂತಿಸಿದ ನಂತರ ವಿಸ್ತರಿಸಲಾಗಿತ್ತು. December 1ರಿಂದ ನಕಲಿ ಕರೆಗಳು ಮತ್ತು ಸಂದೇಶಗಳನ್ನ ತಡೆಯೋಕೆ ಹೊಸ ನಿಯಮಗಳನ್ನ ಪರಿಚಯಿಸಲಾಗ್ತಿದೆ. ಒಮ್ಮೆ ಈ ನಿಯಮ ಜಾರಿಗೆ ಬಂದ್ರೆ ಅನಗತ್ಯ ಕರೆಗಳ ಸಮಸ್ಯೆ ನಿವಾರಣೆ ಆಗಲಿದೆ. ಒಟಿಪಿಗಳು ಸ್ಥಗಿತಗೊಂಡ್ರೆ ಯಾವುದೇ ವಹಿವಾಟುಗಳನ್ನ ಮಾಡೋಕೆ ಸಾಧ್ಯ ಆಗೋದಿಲ್ಲ. ತನ್ನ ಮಾನದಂಡಗಳನ್ನ ಅನುಸರಿಸದ ಎಸ್ಎಂಎಸ್ ಅಥವಾ ಆಂಡ್ರಾಯ್ಡ್ ಅಪ್ಲಿಕೇಶನ್ ಎಪಿಕೆ ಫೈಲ್ಗಳನ್ನ ನಿರ್ಬಂಧಿಸೋಕೆ ಟ್ರಾಯ್ ನಿರ್ಧರಿಸಿದೆ. ಕೆಲ ಲಿಂಕ್ ಅಥವಾ ಸಂದೇಶವನ್ನ ಕ್ಲಿಕ್ ಮಾಡೋಕೆ ಆಮಿಷ ಒಡ್ಡುವ ಮೂಲಕ ಹ್ಯಾಕರ್ಗಳು ಮೊಬೈಲ್ನಲ್ಲಿರುವ ಎಲ್ಲ ಮಾಹಿತಿ ಮತ್ತು ಹಣವನ್ನ ಕದೀತಾರೆ. ಇಂತಹ ವಂಚನೆಗಳು ನಡೆಯದಂತೆ ಟ್ರಾಯ್ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡಿದೆ. ಆದರೆ ಒಟಿಪಿ ಆಧಾರದ ಮೇಲೆ ಕಾರ್ಯನಿರ್ವಹಿಸುವ ಅಪ್ಲಿಕೇಶನ್ಗಳು ಅಥವಾ ವೆಬ್ಸೈಟ್ಗಳು ತಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಬೇಕು. ಇಲ್ಲದೇ ಇದ್ರೆ ಕಳಿಸಿದ ಸಂದೇಶ ಅಥವಾ ಒಟಿಪಿ ಗ್ರಾಹಕರ ಫೋನ್ಗೆ ತಲುಪೋದಿಲ್ಲ. ಈ ಹಿನ್ನೆಲೆಯಲ್ಲಿ ಬ್ಯಾಂಕ್ಗಳು, ಹಣಕಾಸು ಸಂಸ್ಥೆಗಳು ಮತ್ತು ಆನ್ಲೈನ್ ಪ್ಲಾಟ್ಫಾರ್ಮ್ಗಳು ತಮ್ಮ ಸಂದೇಶಗಳು, ಒಟಿಪಿ ಟೆಂಪ್ಲೇಟ್ಗಳು ಮತ್ತು ವಿಷಯವನ್ನ ಜಿಯೋ, ಏರ್ಟೆಲ್, ವೋಡಫೋನ್ ಐಡಿಯಾದಂತಹ ಟೆಲಿಕಾಂ ಆಪರೇಟರ್ಗಳೊಂದಿಗೆ ನವೆಂಬರ್ 31ರ ಒಳಗೆ ನೋಂದಾಯಿಸಿಕೊಳ್ಬೇಕು. ಇದೆಲ್ಲವೂ ಗ್ರಾಹಕರ ಸುರಕ್ಷತೆಗಾಗಿ ಅಂತ ಟ್ರಾಯ್ ಸ್ಪಷ್ಟಪಡಿಸಿದೆ. ಮೂರನೇದಾಗಿ ಆಧಾರ್ ಕಾರ್ಡ್ ನವೀಕರಣ ವಿಚಾರ. ಆಧಾರ್ ಅನ್ನ ಉಚಿತವಾಗಿ ನವೀಕರಿಸುವ ದಿನಾಂಕ ಯಾವುದು? ಆಧಾರ್ ಕಾರ್ಡ್ದಾರರು December 14ರವರೆಗೆ ಮೈ ಆಧಾರ್ ಪೋರ್ಟಲ್ ಮೂಲಕ ತಮ್ಮ ವಿವರಗಳನ್ನ ಆನ್ಲೈನ್ನಲ್ಲಿ ಉಚಿತವಾಗಿ ನವೀಕರಿಸಬಹುದು. ಈ ದಿನಾಂಕದ ನಂತರ ನವೀಕರಿಸೋಕೆ ಶುಲ್ಕ ಪಾವತಿ ಮಾಡಬೇಕಾಗತ್ತೆ. ಈಗಿರುವಂತೆ ಆಧಾರ್ ಕೇಂದ್ರಗಳಲ್ಲಿ ಆಫ್ಲೈನ್ ನವೀಕರಣಕ್ಕೆ 50 ರೂಪಾಯಿಯನ್ನ ಪಾವತಿ ಮಾಡಬೇಕಾಗತ್ತೆ. ಪೋರ್ಟಲ್ ಮೂಲಕ ಆನ್ಲೈನ್ ನವೀಕರಣ December 16ರವರೆಗೆ ಉಚಿತ ಆಗಿರಲಿದೆ. ನಾಲ್ಕನೇದಾಗಿ ಎಸ್ ಬಿಐ ಸೇರಿದಂತೆ ಇತರ ಕ್ರೆಡಿಟ್ ಕಾರ್ಡ್ಗಳ ನಿಯಮಗಳಲ್ಲಿ ಬದಲಾವಣೆ ಆಗಲಿದೆ. ಎಸ್ ಬಿಐ ಕ್ರೆಡಿಟ್ ಕಾರ್ಡ್ ಕೆಲ ನಿಯಮಗಳು December 1ರಿಂದ ಬದಲಾಗ್ತಿವೆ. ಡಿಜಿಟಲ್ ಗೇಮಿಂಗ್ ಪ್ಲಾಟ್ಫಾರ್ಮ್ಗಳು ಅಥವಾ ವ್ಯಾಪಾರಿಗಳಿಗೆ ಸಂಬಂಧಪಟ್ಟ ವಹಿವಾಟುಗಳಿಗಾಗಿ ಎಸ್ ಬಿಐ ಕ್ರೆಡಿಟ್ ಕಾರ್ಡ್ಗಳನ್ನು ಬಳಸೋರು ಇನ್ನು ಮುಂದೆ ರಿವಾರ್ಡ್ ಪಾಯಿಂಟ್ಗಳನ್ನು ಗಳಿಸೋದಿಲ್ಲ. ಈ ಹೊಸ ನಿಯಮ ಡಿಜಿಟಲ್ ಗೇಮಿಂಗ್ ವಹಿವಾಟುಗಳಲ್ಲಿ ತೊಡಗಿರುವ ಎಲ್ಲಾ ಎಸ್ ಬಿಐ ಕ್ರೆಡಿಟ್ ಕಾರ್ಡ್ದಾರರ ಮೇಲೆ ಪರಿಣಾಮ ಬೀರುತ್ತೆ. ಎಯು ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ನ ಇಕ್ಸಿಗೋ ಎಯು ಕ್ರೆಡಿಟ್ ಕಾರ್ಡ್ ತನ್ನ ರಿವಾರ್ಡ್ ಪಾಯಿಂಟ್ ವ್ಯವಸ್ಥೆಯಲ್ಲಿ ಬದಲಾವಣೆಗಳನ್ನು ತರ್ತಿದೆ. ಅದರಂತೆ ಶಿಕ್ಷಣ, ಸರ್ಕಾರಿ ಸೇವೆಗಳು, ಬಾಡಿಗೆ ಅಥವಾ ಬಿಬಿಪಿಎಸ್ ವಹಿವಾಟುಗಳಿಗೆ ಯಾವುದೇ ರಿವಾರ್ಡ್ ಪಾಯಿಂಟ್ಸ್ಗಳಿರೋದಿಲ್ಲ. December 23ರಿಂದ ಬ್ಯಾಂಕ್ 0% ಫಾರೆಕ್ಸ್ ಮಾರ್ಕಪ್ ಅನ್ನ ಪರಿಚಯಿಸೋದ್ರಿಂದ ಅಂತಾರಾಷ್ಟ್ರೀಯ ಖರ್ಚುಗಳ ಮೇಲಿನ ರಿವಾರ್ಡ್ ಪಾಯಿಂಟ್ಸ್ಗಳನ್ನು ಕೂಡ ಹಿಂಪಡೆಯಲಾಗುತ್ತೆ. ಆಕ್ಸಿಸ್ ಬ್ಯಾಂಕ್ ಕ್ರೆಡಿಟ್ ಕಾರ್ಡ್ ನವೀಕರಣಗಳು December 20ರಿಂದ ಅನ್ವಯ ಆಗಲಿವೆ. ಆಕ್ಸಿಸ್ ಬ್ಯಾಂಕ್ ತನ್ನ ಕ್ರೆಡಿಟ್ ಕಾರ್ಡ್ಗಳ ಮೇಲಿನ ಶುಲ್ಕಗಳನ್ನು ಪರಿಷ್ಕರಿಸ್ತಾ ಇದ್ದು, ಹಣಕಾಸು ಶುಲ್ಕಗಳು ತಿಂಗಳಿಗೆ 3.6%ರಿಂದ 3.75%ಕ್ಕೆ ಹೆಚ್ಚಲಿವೆ. ನಗದು ಪಾವತಿ ಶುಲ್ಕ 100 ರೂಪಾಯಿನಿಂದ 175 ರೂಪಾಯಿಗೆ ಏರಿಕೆ ಆಗಲಿದೆ. ಇದೇ ವೇಳೆ ವಿಶೇಷ ನಿಶ್ಚಿತ ಠೇವಣಿ ಯೋಜನೆಗಳು December 31ರಂದು ಮುಕ್ತಾಯಗೊಳ್ಳುತ್ತೆ. ಹಲವು ಬ್ಯಾಂಕ್ಗಳು ಆಕರ್ಷಕ ಬಡ್ಡಿ ದರಗಳೊಂದಿಗೆ ಸೀಮಿತ ಅವಧಿಯ ನಿಶ್ಚಿತ ಠೇವಣಿ ಯೋಜನೆಗಳನ್ನು ನೀಡ್ತಿವೆ. ಐಡಿಬಿಐ ಬ್ಯಾಂಕ್ ಉತ್ಸವ ಎಫ್ಡಿಗಳು 300 ದಿನಗಳು 7.05%, ಹಿರಿಯ ನಾಗರಿಕರಿಗೆ 7.55%, 375 ದಿನಗಳು 7.25%, ಹಿರಿಯ ನಾಗರಿಕರಿಗೆ 7.75%, 444 ದಿನಗಳು 7.35%, ಹಿರಿಯ ನಾಗರಿಕರಿಗೆ 7.85%, 700 ದಿನಗಳು 7.20%, ಹಿರಿಯ ನಾಗರಿಕರಿಗೆ 7.70%. ಪಂಜಾಬ್ ಮತ್ತು ಸಿಂಧ್ ಬ್ಯಾಂಕ್ ವಿಶೇಷ ಎಫ್ಡಿಗಳು 222 ದಿನಕ್ಕೆ 6.30%, 333 ದಿನಕ್ಕೆ 7.20%, 444 ದಿನಕ್ಕೆ 7.30%, 555 ದಿನಕ್ಕೆ 7.45%, 777 ದಿನಕ್ಕೆ 7.25%, 999 ದಿನಕ್ಕೆ 6.65%. ಈ ಯೋಜನೆಗಳು ಈ December 1ರಂದು ಕೊನೆಗೊಳ್ಳುತ್ತೆ. ಐದನೇದಾಗಿ, ತಡವಾಗಿ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸೋಕೆ ಕೊನೆ ದಿನಾಂಕ ಯಾವುದು? ಹಿಂದಿನ ವರ್ಷದ IT return ಸಲ್ಲಿಸದೇ ಇದ್ದಲ್ಲಿ ವಿಳಂಬವಾದ ರಿಟರ್ನ್ಸ್ ಅನ್ನ ನಿಶ್ಚಿತ ದಂಡ ಸಹಿತ ಸಲ್ಲಿಸೋಕೆ ಕೊನೆ ದಿನಾಂಕ December 31. ಇದನ್ನ ಬಳಿಕ ಸರ್ಕಾರ ವಿಸ್ತರಣೆ ಮಾಡಲೂಬಹುದು. ಇನ್ನು December ತಿಂಗಳಲ್ಲಿ ಇರುವ ಬ್ಯಾಂಕ್ ರಜೆಗಳ ವಿವರ. ದೇಶಾದ್ಯಂತ December ತಿಂಗಳಲ್ಲಿ ಕನಿಷ್ಠ 8 ದಿನಗಳು ಬ್ಯಾಂಕ್ಗೆ ರಜೆ ಇದೆ. ಪ್ರಾದೇಶಿಕ ರಜೆಗಳನ್ನು ಸೇರಿಸಿದ್ರೆ ಡಿಸೆಂಬರ್ನಲ್ಲಿ ಒಟ್ಟಾರೆ ರಜೆ ದಿನಗಳ ಸಂಖ್ಯೆ 17 ಆಗುತ್ತೆ. ಕರ್ನಾಟಕ ಸೇರಿದಂತೆ ಹೆಚ್ಚಿನ ರಾಜ್ಯಗಳಲ್ಲಿ ಡಿಸೆಂಬರ್ನಲ್ಲಿ 8 ರಜಾ ದಿನ ಮಾತ್ರ ಇವೆ. ಈಶಾನ್ಯ ರಾಜ್ಯಗಳಾದ ಸಿಕ್ಕಿಂ, ಮೇಘಾಲಯ, ಮಿಜೋರಾಂನಲ್ಲಿ ಹೆಚ್ಚು ರಜೆ ಇವೆ. ಗೋವಾ, ಪಂಜಾಬ್ ಮತ್ತು ಹರಿಯಾಣ ರಾಜ್ಯಗಳಲ್ಲೂ ಡಿಸೆಂಬರ್ನಲ್ಲಿ ಹೆಚ್ಚು ರಜೆಗಳಿವೆ. December 25ರಂದು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ದೇಶದ ಎಲ್ಲೆಡೆ ಸಾರ್ವತ್ರಿಕ ರಜೆ ಇರುತ್ತೆ. ನಾಗಾಲ್ಯಾಂಡ್ ಹಾಗೂ ಕೆಲವೆಡೆ December 22ರಿಂದ ಆಚೆಗೆ ಕನಿಷ್ಠ 6-7 ದಿನ ರಜೆ ಇದೆ. ನಾಗಾಲ್ಯಾಂಡ್ನಲ್ಲಿ ಸತತ 6 ದಿನ ರಜೆ ಇದೆ. December 1ಕ್ಕೆ ವಿಶ್ವ ಏಡ್ಸ್ ದಿನ ಮತ್ತು ಭಾನುವಾರದ ಕಾರಣ ದೇಶಾದ್ಯಂತ ಬ್ಯಾಂಕ್ಗಳು ರಜೆ. December 3 ಮಂಗಳವಾರ ಸೇಂಟ್ ಫ್ರಾನ್ಸಿಸ್ ಝೇವಿಯರ್ ಔತಣ, ಗೋವಾದಲ್ಲಿ ರಜೆ. December 8ಕ್ಕೆ ಭಾನುವಾರ, December 14 ಎರಡನೇ ಶನಿವಾರ, December 12ಕ್ಕೆ ಪಾತೋಗನ್ ನೆಂಗ್ಮಿಂಜಾ ಸಾಂಗ್ಮಾ ಮೇಘಾಲಯದಲ್ಲಿ ರಜೆ. December 15ಕ್ಕೆ ಭಾನುವಾರ, December 18 ಗುರು ಘಾಸಿದಾಸ್ ಜಯಂತಿ, ಉಸೋಸೋ ತಾಮ್ ಪುಣ್ಯತಿಥಿ, ಪಂಜಾಬ್, ಹರಿಯಾಣ ಹಾಗೂ ಮೇಘಾಲಯದಲ್ಲಿ ರಜೆ. December 19 ಗೋವಾ ವಿಮೋಚನಾ ದಿನ, ಗೋವಾದಲ್ಲಿ ರಜೆ. December 22 ಭಾನುವಾರ. December 24 ಕ್ರಿಸ್ಮಸ್, ಗುರು ತೇಗ್ ಬಹದ್ದೂರ್ ಬಲಿದಾನ ದಿನ, ಮೇಘಾಲಯ, ಮಿಜೋರಾಂ, ನಾಗಾಲ್ಯಾಂಡ್ ರಾಜ್ಯಗಳಲ್ಲಿ ಮತ್ತು ಪಂಜಾಬ್, ಹರಿಯಾಣದಲ್ಲಿ ರಜೆ. December 25 ಕ್ರಿಸ್ಮಸ್ ಹಬ್ಬಕ್ಕೆ ದೇಶಾದ್ಯಂತ ರಜೆ. December 26 ಕ್ರಿಸ್ಮಸ್ ನಿಮಿತ್ತ ಮೇಘಾಲಯ, ನಾಗಾಲ್ಯಾಂಡ್ ಮೊದಲಾದ ಕಡೆಯಲ್ಲಿ ರಜೆ. December 27 ನಾಗಾಲ್ಯಾಂಡ್ನಲ್ಲಿ ರಜೆ. December 28ಕ್ಕೆ ನಾಲ್ಕನೇ ಶನಿವಾರ. December 29 ಭಾನುವಾರ. December 30ಕ್ಕೆ ಟಂಬು ಲೋಸರ್ you Kiang ನಾಂಗ್ಬಾ, ಸಿಕ್ಕಿಂ, ಮೇಘಾಲಯದಲ್ಲಿ ರಜೆ. December 31 ಹೊಸ ವರ್ಷಾಚರಣೆ ಪ್ರಯುಕ್ತ ಮಿಜೋರಾಂನಲ್ಲಿ ರಜೆ. ಕರ್ನಾಟಕದಲ್ಲಿ December ತಿಂಗಳಲ್ಲಿ ಇರುವ ಒಂದೇ ಒಂದು ಸಾರ್ವತ್ರಿಕ ರಜೆ ಅಂತಂದ್ರೆ December 25ರ ಕ್ರಿಸ್ಮಸ್ ಹಬ್ಬದ ರಜೆ. ಅದರ ಹೊರತಾಗಿ ಒಟ್ಟು 5 ಭಾನುವಾರಗಳು ಹಾಗೂ 2 ಶನಿವಾರದ ರಜೆಗಳಿವೆ. ಕ್ರಿಸ್ಮಸ್ ಹಬ್ಬವೂ ಸೇರಿ ಡಿಸೆಂಬರ್ನಲ್ಲಿ ಕರ್ನಾಟಕದಲ್ಲಿ 8 ಬ್ಯಾಂಕ್ ರಜಾ ದಿನಗಳಿವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.